K S ಮರು ಪರೀಕ್ಷೆ ಏನಾಯಿತು? ಸೊ ಬನ್ನಿ ವಿದ್ಯಾರ್ಥಿಗಳೇ, ನಮ್ಮೊಂದು ಚಾನಲ್ಗೆ ಎಲ್ರಿಗೂ ಸ್ವಾಗತ. ಸೊ ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ಏನಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಈ ಒಂದು ಕೆ ಎಸ್ ಏನು ಮರುಪರೀಕ್ಷೆ ಆಗಿತ್ತು, ಆ ಒಂದು ಮರುಪರೀಕ್ಷೆಯಲ್ಲಿ ಮತ್ತೆ ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳಿಗೆ ಹಲವಾರು ಲೋಪದೋಷಗಳಾಗಿದೆ. ಅದೇ ರೀತಿ ಕನ್ನಡ ಅಭ್ಯರ್ಥಿಗಳಿಗೆ ಅನ್ಯಾಯ ಆಗಿದೆ ಅಂತ ಎಲ್ರಿಗೂ ಗೊತ್ತಾಗಿದೆ. ಸೊ ಈ ಒಂದು ಕರ್ನಾಟಕ ಆಡಳಿತ ಮಂಡಳಿಯಲ್ಲಿ ಅದರ ಬಗ್ಗೆ ಒಂದು ವಿಚಾರಣೆಯನ್ನು ಮಾಡ್ತಾಯಿದ್ರು. ಆ ಒಂದು ವಿಚಾರಣೆಯಲ್ಲಿ ಕೊಟ್ಟ ತೀರ್ಪೇನು? ಸೊ ಆ ಒಂದು ಏನಂತ ಆಡಳಿತ ಮಂಡಳಿ ಕೆ ಪಿ ಎಸ್ ಸಿಗೆ ತಿಳಿಸಿದೆ, ಕೆ ಪಿ ಎಸ್ ಸಿ ಅನ್ಯಾಯಗಳೇನನ್ನ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸೊ ಮೊದಲನೇದಾಗಿ ಇವತ್ತು ಬಂದಿರುವಂಥ ಅಪ್ಡೇಟ್ ಏನಪ್ಪ ಅಂದರೆ, ಕರ್ನಾಟಕ ಆಡಳಿತ ಮಂಡಳಿ ಕೆ ಪಿ ಎಸ್ ಸಿಗೆ ಒಂದು ಗ್ರೀನ್ ಸಿಗ್ನಲ್ನ ಕೊಟ್ಟಿದೆ ಅಂತ ಹೇಳ್ಬೋದು. ಸೊ ಪತ್ರಿಕಾ ಪ್ರಕಟಣೆ ಆಗಿರುತ್ತೆ ಇದು, ಯಾವುದೇ ರೀತಿ ಫೇಕ್ ನ್ಯೂಸ್ ಅಲ್ಲ. ಸೊ ನೋಡ್ತಾ ಇದ್ದೀರಿ ನೀವು, ಮುನ್ನೂರ ಎಂಬತ್ನಾಲ್ಕು ಕೆ ಎಸ್ ನೇಮಕಾತಿಗೆ ಕೆ ಎ ಟಿ ಅಂದರೆ ಕರ್ನಾಟಕ ಆಡಳಿತ ಮಂಡಳಿ. ಸೊ ಇದರಿಂದ ಗ್ರೀನ್ ಸಿಗ್ನಲ್ ಬಂದಿದೆ. ಏನಪ್ಪ ಅಂದರೆ, ಪೂರ್ವಭಾವಿ ಮರುಪರೀಕ್ಷೆಯಲ್ಲೂ ಎಡವಟ್ಟು ಕೇಸ್. ಹೌದು, ಮೊದಲು ಕೇಸ್ ಪರೀಕ್ಷೆಯಾಗಿ ಅದರಲ್ಲಿ ಎಡವಟ್ಟಾದರೂ ಕೂಡ ಮತ್ತೆ ಮರುಪರೀಕ್ಷೆಯಲ್ಲಿ ಕೂಡ ಎಡವಟ್ಟು ಮಾಡಿದೆ ಕೆ ಪಿ ಎಸ್ ಸಿ. ಡಿಸೆಂಬರ್ನಲ್ಲಿ ಮುನ್ನೂರ ಎಂಬತ್ನಾಲ್ಕು ಗೆಜೆಟೆಡ್ ಪ್ರೊಬೇಷನರಿ ಹುದ್ದೆಗಳ ನೇಮಕಕ್ಕೆ ನಡೆಸಿದ ಪೂರ್ವಭಾವಿ ಮರುಪರೀಕ್ಷೆಯ ಕನ್ನಡ ಪತ್ರಿಕೆಯಲ್ಲಿನ ಕನ್ನಡ ಪತ್ರಿಕೆಯಲ್ಲಿನಲ್ಲ ಕನ್ನಡ ಅನುವಾದ. ಸೊ ಪತ್ರಿಕೆಯವರು ಕೂಡ ಅವರು ಮಿಸ್ಟೇಕ್ ಮಾಡ್ತಿದ್ದಾರೆ. ದೋಷಗಳ ಕುರಿತು ಪರಿಶೀಲನೆಗೆ ತಜ್ಞರ ಸಮಿತಿ ರಚಿಸಿರುವುದರಿಂದ ನೇಮಕಾತಿ ಪ್ರಕ್ರಿಯೆ ಮುಂದುವರಿಸಬಹುದು ಎಂದು ಕರ್ನಾಟಕ ಆಡಳಿತ ನ್ಯಾಯಮಂಡಳಿ ಕೆ ಪಿ ಎಸ್ ಸಿಗೆ ನಿರ್ದೇಶನ ನೀಡಿದೆ. ಸೊ ಏನಪ್ಪ ಅಂದರೆ, ನೀವೊಂದು ನಿಮ್ಮ ಒಂದು ಪ್ರೊಸೆಸ್ ಏನಿದೆ ನಿಮ್ಮದು ಕೆ ಎಸ್ ಎಕ್ಸಾಮ್ದು, ಅದನ್ನು ಕಂಟಿನ್ಯೂ ಮಾಡಿ ಅಂತ ಹೇಳಿದ್ದಾರೆ. ಬಟ್ ಮರುಪರೀಕ್ಷೆಯಲ್ಲೂ ಲೋಪಗಳಾಗಿರುವುದರಿಂದ ಕನ್ನಡ ಅಭ್ಯರ್ಥಿಗಳಿಗೆ ಆಗಿರುವ ಅನ್ಯಾಯ ಸರಿಪಡಿಸಬೇಕು ಎಂದು ಕೋರಿ ಅಭ್ಯರ್ಥಿಗಳು ಸಲ್ಲಿಸಿದ ಅರ್ಜಿಯ ವಿಚಾರಣೆ ವೇಳೆ ಕೆ ಇ ಟಿ ಆದೇಶ ನೀಡಿದೆ. ಸೊ ಆ ಒಂದು ಏನು ಕನ್ನಡ ಮಾಧ್ಯಮ ಅಭ್ಯರ್ಥಿಗಳೇನು ಅರ್ಜಿಯನ್ನು ಸಲ್ಲಿಸಿದ್ದಾರೆ, ಈ ಒಂದು ಅನ್ಯಾಯ ರೀತಿ ಈ ನಮಗೆ ಅನ್ಯಾಯ ಆಗಿದೆ ಅಂತ, ಆ ಒಂದು ಅದನ್ನು ಸರಿಪಡಿಸಿ ನೀವು ಒಂದು ನೇಮಕಾತಿ ಪ್ರಕ್ರಿಯೆಯನ್ನು ಮುಂದುವರಿಸಿ ಅಂತ ಹೇಳಿದ್ದಾರೆ. ಅದರ ಜೊತೆಗೆ ಕೆ ಪಿ ಎಸ್ ಸಿ ಪರ ಹಾಜರಾದ ಹಿರಿಯ ಯುಬೇನ್ ಜಾಕೋಬ್ ಅವರು ಪ್ರಶ್ನೆ ಪತ್ರಿಕೆ ಕುರಿತು ಆಕ್ಷೇಪ ವ್ಯಕ್ತಪಡಿಸಿದರು. ಓಕೆ, ಅನೇಕ ಮನವಿ ಪತ್ರಗಳು ಕೆ ಪಿ ಎಸ್ ಸಿ ಮತ್ತು ಸರ್ಕಾರಕ್ಕೆ ಸಲ್ಲಿಕೆಯಾಗಿವೆ. ಸರ್ಕಾರಕ್ಕೆ ಸಲ್ಲಿಕೆಯಾಗಿರುವ ಪತ್ರಗಳ ಪರಿಗಣನೆ ಕೆ ಪಿ ಎಸ್ ಸಿಗೆ ರವಾನಿಸಲಾಗಿದೆ. ಸೊ ಏನೆಲ್ಲ ಒಂದು ಸರ್ಕಾರಕ್ಕೆ ಬಂದಿದೆ ಪತ್ರಗಳು ಈ ಒಂದು ಕೆ ಎಸ್ ಮರುಪರೀಕ್ಷೆ ಕುರಿತು, ಅದೆಲ್ಲವೂ ಕೂಡ ಕೆ ಪಿ ಎಸ್ ಸಿ ಅವರಿಗೆ ಈ ಒಂದು ಕರ್ನಾಟಕ ಆಡಳಿತ ಮಂಡಳಿ ತಲುಪಿಸಿದೆ. ಇದೆಲ್ಲವನ್ನ ನೀವು ಪರಿಶೀಲಿಸಿ ವರದಿ ಸಲ್ಲಿಸಲು ತಜ್ಞರ ಸಮಿತಿಯನ್ನು ಕೂಡ ರಚಿಸಲಾಗಿದೆ. ಸೊ ಬರಲಿರುವ ವರದಿಯನ್ನ ಕೆ ಪಿ ಎಸ್ ಸಿ ಪರಿಶೀಲಿಸುತ್ತದೆ. ಅಲ್ಲದೆ ಪರೀಕ್ಷೆಯ ಫಲಿತಾಂಶ ಪ್ರಕಟಣೆ ಇನ್ನೂ ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತದೆ ಅಂತ ಹೇಳಿದ್ದಾರೆ. ಸೊ ಈ ಒಂದು ಕನ್ನಡ ಮಾಧ್ಯಮ ಅಭ್ಯರ್ಥಿಗಳು ಯಾವುದೇ ರೀತಿ ಅನ್ಯಾಯ ಆಗದಂತೆ ಕರ್ನಾಟಕ ಆಡಳಿತ ಮಂಡಳಿ ನೋಡಿಕೊಳ್ಳುತ್ತೆ ಅನ್ನೋ ಒಂದು ಭರವಸೆಯಲ್ಲಿದ್ದೀವಿ ನಾವು. ಸೊ ನೋಡೋಣ ಏನಾಗುತ್ತೆ ಅಂತ. ಕೆ ಪಿ ಎಸ್ ಸಿಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಸೊ ಅವ್ರು ಏನು ಮಾಡ್ತಾರೆ ಅನ್ನೋದು ನಮಗೆ ಯಕ್ಷ ಪ್ರಶ್ನೆ ಆಗಿದೆ. ಅದಲ್ಲದೆ ಪರೀಕ್ಷಾ ಪ್ರಕ್ರಿಯೆ ಮುಂದುವರಿಸಲು ಅನುಮತಿಸಬೇಕು. ಮತ್ತೊಂದೆಡೆ ಅಭ್ಯರ್ಥಿಗಳು ದೂರುಗಳಿದ್ದಲ್ಲಿ ನ್ಯಾಯಮಂಡಳಿಗೆ ಅರ್ಜಿ ಸಲ್ಲಿಸಬಹುದು. ಸೊ ಅವ್ರು ಏನು ಹೇಳಿದ್ದಾರೆ, ಅರ್ಜಿ ಸಲ್ಲಿಸೋದಕ್ಕಿಂತ ನೀವು ಡೈರೆಕ್ಟಾಗಿ ಹೈಕೋರ್ಟ್ಗೆ ಹೋಗಿ ಅಥವಾ ಕೋರ್ಟಲ್ಲಿ ಒಂದು ಸ್ಟೇ ತಗೊಂಡು ಬನ್ನಿ ಅಂತ ಓಪನ್ ಆಗಿ ಹೇಳ್ಬಿಟ್ಟಿದ್ದಾರೆ ಅವರು. ಸೊ ಮುಂದಿನ ದಿನಗಳಲ್ಲಿ ಅವುಗಳನ್ನ ಪರಿಗಣಿಸಲಾಗುತ್ತದೆ ಎಂದು ನ್ಯಾಯಮಂಡಳಿ ಎದುರು ಅರ್ಜಿದಾರರು ವಿವರಿಸಿದ್ದಾರೆ. ಓಕೆ, ಸೊ ನೋಡ್ತಾ ಇದ್ದಾರೆ ನೀವು, ನೀವೇನಾದರೂ ಸ್ಟೇ ತಂದರೆ ಅದನ್ನು ನಾವೆಲ್ಲ ಪರಿಗಣಿಸ್ತೀವಿ ಅಂತೆಲ್ಲ ಈ ಥರ ಓಪನ್ ಆಗಿ ಹೇಳಿಬಿಟ್ಟಿದ್ದಾರೆ. ಇದು ಕನ್ನಡಪ್ರಭ ಮತ್ತು ಪ್ರಜಾವಾಣಿಯಲ್ಲೂ ಬಂದಿದೆ. ಸೊ ಇಲ್ಲಿ ಕೆ ಪಿ ಎಸ್ ಸಿ ಅವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ, ಅವರು ಮಾಡಿರುವಂಥ ಅನ್ಯಾಯ ಎಲ್ಲರಿಗೂ ಗೊತ್ತೇ ಇದೆ. ಸೊ ಹಾಗಾಗಿ ಅವರು P D O P D O ಏನು ಎಕ್ಸಾಮ್ ಆಗಿದೆ ನಾನ್ ಎಚ್ ಕೆ ಅದರದ್ದು ಇನ್ನೂ ಕೂಡ, so P D O non H ಕೆದು ಇನ್ನೂ ಕೂಡ ಕೀ ಆನ್ಸರ್ ಬಿಟ್ಟಿಲ್ಲ. ಆಗಾಗಲೇ ಕೆ ಎಸ್ ಎಕ್ಸಾಮ್ದು ಎರಡು ಬಾರಿ ರಿವೈಸ್ಡ್ ಕೀ ಆನ್ಸರ್ ಬಿಡ್ತಾರೆ. ರಿವೈಸ್ಡ್ ಕೀ ಆನ್ಸರ್ ಜೊತೆಗೆ ಇನ್ನೂ ಕೆಲವೇ ದಿನಗಳಲ್ಲಿ ರಿಸಲ್ಟ್ ಕೂಡ ಅನೌನ್ಸ್ ಮಾಡೋಕ್ಕೆ ಹೋಗ್ತಾರೆ. ಸೊ ಇಲ್ಲೇ ನಿಮಗೆ ಗೊತ್ತಾಗುತ್ತೆ ಕೆ ಪಿ ಎಸ್ ಸಿ ವಿದ್ಯಾರ್ಥಿಗಳೊಂದಿಗೆ ಯಾವ ರೀತಿ ಅನ್ಯಾಯ ಮಾಡ್ತಾ ಇದೆ ಅಂತ. ಸೊ ನೀವು ಥಿಂಕ್ ಮಾಡ್ಬೋದು, ಎರಡು ತಿಂಗಳಿಂದ ನಡೆದಿರುವಂಥ P D O exam key answer ಕೂಡ ಬಿಟ್ಟಿಲ್ಲ, ಇವರು ಕೆ ಎಸ್ ಎಕ್ಸಾಮ್ದು ರಿಸಲ್ಟ್ ಅನೌನ್ಸ್ ಮಾಡೋಕ್ಕೆ ಹೋಗ್ತಿದ್ದಾರೆ ಅಂದರೆ ಇಲ್ಲಿ ಕೆ ಪಿ ಎಸ್ ಸಿ ವಿದ್ಯಾರ್ಥಿಗಳಿಗೆ ಅನ್ಯಾಯ ಮಾಡ್ತಾ ಇದೆ. ಸೊ ಈ ಒಂದು ಕಾರಣಕ್ಕಾಗಿ ಅಕ್ಷ ಸಂಘಟನೆ ಏನಿದೆ, ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿಗಳ ಸಂಘಟನೆ, ಇದರ ಕುರಿತು ಹೈಕೋರ್ಟ್ನಲ್ಲಿ ಸ್ಟೇ ತಂದು ಒಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಬೇಕಂತ ನಿರ್ಧಾರ ಮಾಡ್ತಾ ಇದೆ. ಸೊ ಇದಕ್ಕೆಲ್ಲರ ವಿದ್ಯಾರ್ಥಿಗಳ ಒಂದು ಒಪ್ಪಿಗೆ ಇದ್ದರೆ ದಯವಿಟ್ಟು ಅವರ ಟೆಲಿಗ್ರಾಮ್ನಲ್ಲಿ ಒಂದು ಪೋಲ್ ಇದೆ, ಆ ಪೋಲ್ ಮುಖಾಂತರ ಹೋಗಿ ನಿಮ್ಮ ಒಂದು ಒಪ್ಪಿಗೆಯನ್ನು ತಿಳಿಸಿ. ಸುಮಾರು ಮೂರರಿಂದ ನಾಲ್ಕು ಐದು ಸಾವಿರ ಜನ ಸ ಜನ ಅಲ್ಲ ಅಭ್ಯರ್ಥಿಗಳು ವಿದ್ಯಾರ್ಥಿಗಳು ಏನು ಸ್ಪರ್ಧಾತ್ಮಕ ಪರೀಕ್ಷೆ ಅಕ್ಷಾಂಶಗಳಿದ್ದರ ಒಟ್ಟುಗೂಡಿದರೆ ಮಾತ್ರ ಈ ಒಂದು ಹೋರಾಟ ಯಶಸ್ವಿ ಆಗುತ್ತೆ. ಇದು ಬರೀ ಬಂದ್ಬಿಟ್ಟು ಕೆ ಎಸ್ ಮಾತ್ರ ಅಲ್ಲ, ಇದು ಬಂದ್ಬಿಟ್ಟು ಬರೀ ಕೆ ಎಸ್ ಅಲ್ಲ, ಟೋಟಲ್ ಆಗಿ ಕೆ ಪಿ ಎಸ್ ಸಿ ಸುಧಾರಿಸೋದಕ್ಕೆ ಈ ಒಂದು ಹೋರಾಟ ಇರುತ್ತೆ. ಸೊ ಆದಷ್ಟು ಬೇಗ ಹೋರಾಟ ಮಾಡಲು ಒಂದು ನಿರ್ಧಾರ ತಗೊಳ್ಕೊಳ್ತಾ ಇದ್ದಾರೆ. ಅವರ ಒಂದು ಟೆಲಿಗ್ರಾಮ್ನಲ್ಲಿ ಹೋಗಿ ಪೋಲ್ ಇದೆ, ಪೋಲ್ಗೆ ಹೌದು ಎಂದು ಕ್ಲಿಕ್ ಮಾಡಿ. I hope ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಮತ್ತೆ ಸಿಗೋಣ ಮುಂದೆ ಒಂದು ಕೆ ಎಸ್ ಎಕ್ಸಾಮ್ ಅಥವಾ ಯಾವುದಾದ್ರೂ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯ ಒಂದು ಅಪ್ಡೇಟ್ನೊಂದಿಗೆ.